ಚೈನಾದಲ್ಲಿ HMPV virus ತುಂಬಾನೇ ಹರಡ್ತಾ ಇದೆ ಅಂತ ನಾವು ಮಾಧ್ಯಮದಲ್ಲೆಲ್ಲ ಕೇಳ್ಕೊಂಡ್ ಬರ್ತಾ ಇದೀವಿ. ಯಾವ ತರ ಇದೆ ಚೈನಾದಲ್ಲಿ ಕಂಡೀಷನ್? ಏನ್ ನಿಜವಾಗ್ಲೂ ಅಷ್ಟೊಂದು ಹರಡ್ತಾ ಇದೆಯಾ? ಕೋವಿಡ್ ಅಷ್ಟು ಹರಡ್ತಾ ಇದೆಯಾ ಚೀನಾದಲ್ಲಿ ಅಂತ? ಲಾಕ್ಡೌನ್ ಏನಾದ್ರು ಇದೆಯಾ ಚೈನಾದಲ್ಲಿ ಅಂತ ಬನ್ನಿ, ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಹಲೋ, ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ, ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಚೈನಾದ ಒಂದು HMPV virus ಇರಬಹುದು ಮತ್ತೆ ನಮ್ಮ ಮಾಧ್ಯಮ ಬಗ್ಗೆ ಎಲ್ಲ ನಾನು ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಚೈನಾದ ಕರೆಂಟ್ ಸಿಚುವೇಶನ್ ಹೇಗಿದೆ ಅಂತ. ಬನ್ನಿ ತೋರಿಸ್ತೀನಿ. ಬಟ್ ಇಲ್ಲಿ ಇದೆ ನನ್ನ ಪಕ್ಕ ಒಂದು ಪೊಲೀಸಿನ ಕಾರು. ಅದು ಎಷ್ಟಿದೆ ನೋಡಿ, ಒಳ್ಳೆ ಒಂದು GTA Vice City car ಇದ್ದಂಗಿದೆ ನೋಡಿ. ಬುಲೆಟ್ ಪ್ರೂಫ್ ಒಂದು ಟ್ರಕ್ ಇದ್ದಂಗಿದೆ ಅಲ್ಲ ಇದು. ಎಷ್ಟೊಂದು ದಿನ ಆಗಿದೆ ಇದೆಲ್ಲ ಎತ್ತಿಲ್ಲ ಯಾರು. ಇದ್ರ ಮೇಲೆ ಧೂಳೆಲ್ಲ ಹಂಗೆ ಇದೆ. ಸಕ್ಕತ್ತಾಗಿದೆ ಮಾತ್ರ. ಬುಲೆಟ್ ಪ್ರೂಫ್ ಇಂದು ಪೊಲೀಸ್ ಸ್ಟೇಷನ್ ಇದು. ನಾನಿರೋ ಸಿಟಿ ಬಂದ್ಬಿಟ್ಟು ಚೊಂಗ್ಚಿಂಗ್ ಸಿಟಿ ಅಂತ. ಹಿಂದಿನ ವಿಡಿಯೋಸ್ ಅಲ್ಲಿ ನೀವೇನಾದ್ರು ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಈ ಸಿಟಿ ಬಂದ್ಬಿಟ್ಟು ಮೌಂಟೇನ್ ಸಿಟಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಒಂದು ತುಂಬಾನೇ ಒಂದು ಹೆಕ್ಟಿಕ್ ಆಗಿರೋ ಒಂದು ಪ್ರಾಬ್ಲಮ್ ಏನ್ ಗೊತ್ತಾ? ಪ್ರಾಬ್ಲಮ್ ಅನ್ನಲ್ಲ, ಒಂದು ಫ್ಯಾಕ್ಟ್ ಏನ್ ಗೊತ್ತಾ? ಈ ಸಿಟಿಯಲ್ಲಿ ಇಲ್ಲಿನ ಮೆಟ್ರೋ ಹಾಗೂ ನೀವು ನಡ್ಕೊಂಡು ಹೋದ್ರೆ ಮೆಟ್ರೋದಲ್ಲಿ ಡೌನ್ ಸ್ಟೇರ್ಸು ನೀವು ಒಳ್ಳೆ ಗುಹೆಯಲ್ಲಿ ನಡ್ಕೊಂಡು ಹೋದಂಗೆ ಅನ್ಸುತ್ತೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ಅಷ್ಟು ಕೆಳಗಿರುತ್ತೆ, ಅಷ್ಟು ಸ್ಟೆಪ್ಸ್ ಇರುತ್ತೆ, ಅಷ್ಟು ಸ್ಟೇರ್ಸ್ ಕೇಸ್ ಇರುತ್ತೆ. ಬನ್ನಿ, ಮೆಟ್ರೋದಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಸಿಚುವೇಶನ್. ನೋಡಿ, ಇದು ಮೆಟ್ರೋ ಎಂಟ್ರೆನ್ಸ್. ಇದು ಮೆಟ್ರೋ ಎಂಟ್ರೆನ್ಸ್ ಪಕ್ಕಾನೇ ಈ ತರ ಒಂದು ಬ್ಯಾಟ್ರಿ ಇಟ್ಟಿರ್ತಾರೆ ನೋಡಿ. ಇದನ್ನ ನಾವು ಸ್ಕ್ಯಾನ್ ಮಾಡ್ಬಿಟ್ಟು ನಮ್ಗೇನಾದ್ರು ಪವರ್ ಬ್ಯಾಂಕ್ಗಳು, ಇದು ಪವರ್ ಬ್ಯಾಂಕ್ಸ್ ಯಾವ ತರ ಇದೆ. ಏನಕ್ಕೆ ನಾನು ಇಲ್ಲಿನ ಒಂದು ಮೆಟ್ರೋ ಸಿಸ್ಟಮ್ ಇರ್ಬೋದು ಅಥವಾ ಒಂದು ಮೌಂಟೇನ್ ಒಂದು ಏರಿಯಾ ಎಷ್ಟು ಒಂದು ಹೆಕ್ಟಿಕ್ ಆಗಿದೆ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಒಂದು ಸ್ಟೇರ್ ಕೇಸ್ ಇಳಿದು ಬಂದೆ, ಇವಾಗ ಇನ್ನೊಂದು ಫ್ಲೋರ್ ಕೆಳಗೆ ಇಳಿತಾ ಇದ್ದೀನಿ. ಇದು ಆದ ನಂತರ ಅದಕ್ಕಿಂತ ಇನ್ನೊಂದು ಫ್ಲೋರ್ ಕೆಳಗೆ ಇಳಿತೀನಿ. ಸೊ ಕೆಳಗೆ 3 to 4 floors ಇದೆ ಮೆಟ್ರೋ. ನೋಡಿ, ನಾನು ಆಗಲೇ 2 ಫ್ಲೋರ್ ಇಳ್ಕೊಂಡು ಬಂದೆ ಕೆಳಗೆ. ಇಲ್ಲಿ ಕೆಳಗೆ ಹೋದ್ರೆ ಇನ್ನೊಂದು ಫ್ಲೋರ್ ಇದೆ ನೋಡಿ. ಬಟ್ ಇದನ್ನ ನಾನು ಆಮೇಲೆ ಈ ಲೈನಿಂದ ನಾನು ಹೋಗ್ತೀನಿ. ಬಟ್ ಇದಕ್ಕಿಂತ ಮುಂಚೆ ನಾನು ಇಲ್ಲಿ ಯಾವ ಥರ ಒಂದು ಹೊಸದಾಗೆ ಒಂದು ಮಾರ್ತಾ ಇದ್ದಾರೆ ನೋಡಿ. ನೋಡಿ, ಇವಾಗ ಇವಾಗ ಈ ತರ ಮೆಟ್ರೋಸ್ ಅಲ್ಲಿ ಒಳಗೆ ಸ್ಟೇಷನ್ ಅಲ್ಲಿ ಒಳಗೆ ಈ ತರ ಒಂದು ಫುಡ್ಡಿಂದು ಯಾವುದು ಇಡ್ತಾ ಇರಲಿಲ್ಲ ಮೊದಲು. ಬಟ್ ಇವಾಗ ಇವಾಗ ಇದನ್ನು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ. ನೋಡಿ, ಇಲ್ಲೂ ಏನೇನ್ ಬೇಕು ಎಲ್ಲ ಮಾರೋದಕ್ಕೆ.
ಊಟ ಮಾಡ್ತಾ ಇದಾರೆ. ಸೊ ಬ್ರೆಡ್, ಬಿಸ್ಕೆಟ್, ಬನ್ನು ಏನಾರು ಬೇಕಂದ್ರೆ ಎಲ್ಲ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಬೆಳಗ್ಗೆ ಬೆಳಗ್ಗೆ ನಾನು ಇದೇ ಲೈನಲ್ಲಿ ಹೋಗೋದು. ಸೊ ಎವ್ರಿ ಟೈಮ್ ನಾನು ಇಲ್ಲಿಂದ ಹೋಗ್ತಿದ್ದಾಗ ಇದನ್ನೆಲ್ಲ ನೋಡ್ತೀನಿ. ಸೊ ಏನಕ್ಕೆ ಮಾಡಿದ್ದಾರೆ ಅಂದ್ರೆ, ಯಾರಾದರೂ ಒಬ್ರು ಬೆಳಗ್ಗೆ ಹೋಗ್ತಾ ಹೋಗ್ತಾ ಏನಾದ್ರು ಹೊಟ್ಟೆ ಹಸಿತಾ ಇದೆ, ಬ್ರೇಕ್ಫಾಸ್ಟ್ ಮಾಡಿರಲ್ವಲ್ಲ, ಸೊ ಅದಕ್ಕೋಸ್ಕರ ಮೆಟ್ರೋ ಒಳಗೇನೆ ಇವಾಗ ಏನಾರು ಹೊಟ್ಟೆ ಹಸಿತಿದ್ರೆ ಅವ್ರು ಬೈ ಮಾಡ್ಬೋದು. ಏನ್ ಲಾಕ್ಡೌನ್ ಗುರು, ಎಷ್ಟು ಜನ ಇದ್ದಾರೆ ನೋಡಪ್ಪ. ಚೈನಾದಲ್ಲಿ ಲಾಕ್ಡೌನ್ ಎಷ್ಟು ಚೆನ್ನಾಗಿ ನಡೀತಾ ಇದೆ. ಎಲ್ಲ ಕೂಡ ಹಾಕ್ಬಿಟ್ಟಿದ್ದಾರೆ ಒಳಗೆ, ಯಾರು ಹೊರಗಡೆ ಬರಂಗಿಲ್ಲ. ಇವರೆಲ್ಲ ಬಂದ್ಬಿಟ್ಟು AIಗಳು, ಇವರೆಲ್ಲ ಮನುಷ್ಯರಲ್ಲ, ಇವರೆಲ್ಲ AI. ಚೈನಾದಲ್ಲಿ ಲಾಕ್ಡೌನ್ ನಡೀತಾ ಇದೆ. ನಾನು ಚೈನಾದಲ್ಲಿ ಇಲ್ಲ, ನಾನಿದ್ದೀನಿ ಅಮೇರಿಕಾದಲ್ಲಿ. Yes, welcome to America. ನೋಡಿ, ಚಿಕ್ಕ ಮಕ್ಕಳು ಆಟ ಆಡ್ಕೊಂಡು ಓಡಾಡ್ತಾವ್ರೆ, ಎಷ್ಟು ಖುಷಿ ಖುಷಿ ಆಗಿದ್ದಾರೆ. ಇಲ್ಲೂ ಇದ್ದಾರೆ ಜನ. ಮತ್ತೆ ಬ್ರೋ, ಮೀಡಿಯಾದಲ್ಲೆಲ್ಲ ತೋರಿಸ್ತಾ ಇದಾರಲ್ಲ, ಅದೇನು ವಿಡಿಯೋಸ್ ಎಲ್ಲ ಹಾಕ್ತಾ ಇದಾರಲ್ಲ, ಹಾಸ್ಪಿಟಲಲ್ಲಿ ಇಷ್ಟೊಂದು ಜನ ಸಾಯ್ತಾ ಇದ್ದಾರೆ, ಹಾಸ್ಪಿಟಲಲ್ಲಿ ಜನ ಕ್ರೌಡ್ ಹೋಗ್ತಾನೆ ಇದೆ. <laughs> ನಮ್ಮ ಭಾರತದ, ನಮ್ಮ ಇಂಡಿಯಾ ಕರ್ನಾಟಕ ಹಾಸ್ಪಿಟ್ಲಲ್ಲೂ ಅದೇ ಥರ ಸಿಚುವೇಶನ್ ಇರುತ್ತೆ, ನಾರ್ಮಲ್ ಅದು ಅಲ್ವಾ? ಯಾವುದೇ ನೀವು ಪಬ್ಲಿಕ್ ಹಾಸ್ಪಿಟಲಿಗೆ ಹೋದರೆ ಜನ ಇದ್ದೇ ಇರ್ತಾರೆ ತಾನೆ. ಸೊ ನಾರ್ಮಲ್, ನೀವು ರಶ್ ಅವರ್ಸಲ್ಲಿ ಹೋದರೆ, ನಮ್ಮ ಹಾಸ್ಪಿಟ್ಲಿಗೆ ನೀವು ಏನಾದ್ರು ಬಂದರೆ ರಶ್ ಅವರ್ಸಲ್ಲಿ ಜನ ಇದ್ದೇ ಇರ್ತಾರೆ. But because of Covid or because of HMPV virus ಅಂತ ನೀವು ಯಾವಾಗ ಪ್ರೂವ್ ಮಾಡ್ತೀರಾ? ಆಗಲ್ಲ ತಾನೆ. ಸೊ ರಶ್ ಅವರ್ಸಲ್ಲಿ ಇರುತ್ತೆ, ಬಟ್ ಆ ಥರ ಒಂದು ನೀವು ನೋಡ್ತಿರಲ್ಲ ವೀಡಿಯೋಸು ಅಷ್ಟೊಂದಿರಲ್ಲ. Because ಆ ವಿಡಿಯೋಸ್ ಎಲ್ಲ ಬಂದ್ಬಿಟ್ಟು ಕೋವಿಡ್ ಟೈಮಲ್ಲಿ ಯಾವ ವಿಡಿಯೋಸ್ ವೈರಲ್ ಆಗ್ತಾ ಇತ್ತು, ಆ ವಿಡಿಯೋಸು ಇವಾಗ ವೈರಲ್ ಆಗಿರೋದಷ್ಟೇ. ಇಲ್ಲ ನೋಡಿ ಎಷ್ಟು ಜನ ಇದ್ದಾರೆ. ಅಯ್ಯೋ, ಜನ ತುಂಬಿ ತುಳುಕ್ತಾ ಇದಾರಲ್ಲಪ್ಪ. ಒಂದು ಫನಿ ಥಿಂಗ್ ಏನು ಅಂದ್ರೆ, ಇವರಿಗೆಲ್ಲ ಯಾರಿಗೂ ಗೊತ್ತೇ ಇಲ್ಲ HMPV virus ಇದೆ ಅಂತ. ನಿಜವಾಗ್ಲು ನನಗೂ ಚೈನಾದಲ್ಲಿ ನಾನು 7 ವರ್ಷದಿಂದ ಇದ್ದೀನಿ, ಯಾವ್ದಾದ್ರು ಈ ತರ ಒಂದು ವೈರಲ್ಸ್ ಬಂದೆ ವೈರಲ್ ಆದ್ಮೇಲೆ ನನ್ಗೂ ನಿಮ್ ಕಡೆಯಿಂದಾನೇ ಗೊತ್ತಾಗೋದು. It's very Ghani ನಿಜವಾಗ್ಲು. ನನಗೆ ಈ ವೈರಸ್ ಬಂದಿದೆ HMPV virus ಅಂತ ಎಷ್ಟೊಂದ್ ಜನ ಸಬ್ಸ್ಕ್ರೈಬರ್ಸು ಫಾಲೋವರ್ಸು ನನಗೆ ಮೆಸೇಜ್ ಮಾಡಿದ್ಮೇಲೆ ನಂಗೆ ಗೊತ್ತಾಗಿದ್ದು, ಇದು ಈ ತರ ವೈರಸ್ಸು ಇದೆಯಾ ಚೈನಾದಲ್ಲಿ ಅಂತ. ಆಮೇಲೆ ನನ್ನ ಫ್ರೆಂಡ್ಸ್ಗೆಲ್ಲ ಕೇಳಿದೆ, ಅಯ್ಯೋ ನಾವು ಕೇಳಿಲ್ವಲ್ಲ, ಚೈನೀಸ್ ಫ್ರೆಂಡ್ಸು ನಾವು ಕೇಳಿಲ್ವಲ್ಲ ಆ ಥರ ಏನು, ನಿಂಗೇನು ಗೊತ್ತಾಯ್ತು ಅಂದರೆ, ನೋಡೋ ಎಲ್ಲ ಕಮೆಂಟ್ ಮಾಡ್ತಾರೆ ಇಂಡಿಯಾದಲ್ಲಿ ವೈರಲ್ ಹೋಗ್ತಾ ಇದೆ ಅಂತ. ಆದಮೇಲೆ ನನಗೆ ಗೊತ್ತಾಗಿತ್ತು, ಓ ಇಷ್ಟು ಮಾಧ್ಯಮದಲ್ಲಿ ಸುದ್ದಿ ನಡೀತಾ ಇದೆ, ವಿಡಿಯೋ ಮಾಡಿ ಅಪ್ಡೇಟ್ ಮಾಡಬೇಕು ಜನಕ್ಕೆ, ಇಲ್ಲ ಅಂದರೆ ಗೋಪಾಲನೇ ಅಂತ ಆಮೇಲೆ ನಾನು ವಿಡಿಯೋ ಮಾಡಿದ್ದು. ನೋಡಿ, ಇವಾಗ ನಾನು ಮೂರನೇ ಫ್ಲೋರ್ ಇಳಿತಾ ಇದ್ದೀನಿ.
Handrail and pay attention for the safety. Take care of the elders and children.
So 3 floors ಕೆಳಗಿದ್ದೀನಿ ನಾನು ಇವಾಗ. ಮೆಟ್ರೋ ಇದು, ಅಂಡರ್ ಗ್ರೌಂಡ್ ಸಬ್ವೆ ಚೈನಾದಲ್ಲಿ ಎಲ್ಲ. ಇಲ್ಲಿಗೆ ಬಂದರೆ ಯಾವ ಥರ ಒಂದು ಡಿಸೈನ್ ಇದೆ ನೋಡಿ, PPC ಅಂತ
好，注意安全，请照顾好身边的老人。
ನೋಡಿ, ಸೆಕ್ಯೂರಿಟಿ ಗಾರ್ಡ್ ಇವರು. ಸೊ ಸಿಚುವೇಶನ್ ನೋಡಿ, ನಾರ್ಮಲ್, ಏನೂ ಇಲ್ಲ. ನನಗೆ ಆಶ್ಚರ್ಯ ಆಯಿತು. ಈ ಥರ ಎಲ್ಲ ನಾನು ವಿಡಿಯೋಸ್ ನೋಡಿದ್ಮೇಲೆ, ಕಾಮೆಂಟ್ಸ್ ನೋಡಿದ್ಮೇಲೆ, ಮೆಸೇಜಸ್ ನೋಡಿದ್ಮೇಲೆ ನನಗೆ ಆಶ್ಚರ್ಯ ಆಯಿತು. ನನಗೆ ಗೊತ್ತಿಲ್ಲ, ನಾವು ಚೈನಾದಲ್ಲಿ ಇರೋರಿಗೆ ನಮಗೆ ಗೊತ್ತಿಲ್ಲ, ಇದೇನು ಈ ಥರ ವೈರಲ್ ಆಗ್ತಾ ಇದೆ ಅಂತ ನಂಗೆ ಆಶ್ಚರ್ಯ ಆಯಿತು. ಅದಾದಮೇಲೆ ನಾನು ಈ ಥರ ವಿಡಿಯೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು. ಆ್ಯಂಡ್ ಯಾವ ಥರ ಎಲ್ಲ HMPV virus ನೀವು ಕೇಳಿದ್ರೆ ಬ್ರೋ, ಮತ್ತೆ ನಿಜವಾಗ್ಲೂ ಏನು ವೈರಸ್ ಇದೆಯೋ ಇಲ್ವೋ ಅಂತ ನೀವೇನಾದ್ರು ಕೇಳಿದ್ರೆ, ಇದೇ ವೈರಸ್ಸು. ಈ ವೈರಸ್ ಬಂದ್ಬಿಟ್ಟು ಇವಾಗಿಲ್ಲ, ಹೊಸ ವೈರಸ್ ಅಲ್ಲ ಇದು. ಈ ವೈರಸ್ಸು 2001ರಿಂದಾನೂ ಇದೆ, HMPV virus. ನೀವು ಗೂಗಲ್ ಮಾಡಿ ಅದ್ರ ಬಗ್ಗೆ ಓದ್ಬೋದು. 2001ರಲ್ಲೂ ಇದೆ. ಬಟ್ ಇವಾಗ ಏನಂದ್ರೆ 2024 ಅಲ್ಲಿ ಸ್ವಲ್ಪ ಪೇಷಂಟ್ಸ್ ಅಲ್ಲಿ ಅದು ಕಾಣ್ತಾ ಬರ್ತಾ ಇದೆ ಅಷ್ಟೇ. ಅದಕ್ಕೋಸ್ಕರ ನೀವು ಇನ್ನೊಂದು ವೈರಸ್ ಬಂದ್ಬಿಟ್ಟಿದೆ, ಇನ್ನೊಂದು ಔಟ್ ಬ್ರೇಕ್ ಬರುತ್ತೆ, ಕೋವಿಡ್ ಥರ ಇನ್ನು ಮತ್ತೊಮ್ಮೆ ಲಾಕ್ಡೌನ್ ಆಗುತ್ತೆ, ಜನ ಸಾಯ್ತಾರೆ. ನನಗೆ ಗೊತ್ತು, ನಾವು ಕೋವಿಡಲ್ಲಿ ಎಷ್ಟೊಂದು ಜನ ಸಫರ್, ನಾವು ನಮ್ಮ ಲವ್ಡ್ ಒನ್ಸ್, ನಮ್ಮ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ನಾವು ಕಳ್ಕೊಂಡಿದ್ದೀವಿ. ಆ ಮತ್ತೊಂದು ಆ ಥರ ಸಿಚುವೇಶನ್ ಬರಬೇಕು ಅಂತ ನಾವು ಕನಸಲ್ಲೂ ಅನ್ಕೊಳ್ಳಲ್ಲ. We know it, but fake ನ್ಯೂಸ್ನ ನೀವು ನಂಬಬೇಡಿ. ನೋಡಿ, ಹೊರಗಡೆ ಯಾವ ಥರ ಸಿಚುವೇಶನ್ ಇದೆ ಅಂದರೆ ಈ ಥರ ಇದೆ. ಇದೆಲ್ಲ ಗಾಡಿಗಳು ನಾನು ನೋಡ್ತಾ ಇದ್ರೆ ನನ್ಗೆ ಇಂಡಿಯಾ ಜ್ಞಾಪನ ಬರುತ್ತೆ. <laughs> ಈ ಒಂದು ಸಿಟಿಯಲ್ಲಿ ಏನು ಗೊತ್ತಾ, ಅಷ್ಟೊಂದು ಶೇರಿಂಗ್ ಬೈಕ್ಸ್ ಇರ್ಬೋದು, ಎಲೆಕ್ಟ್ರಿಕ್ ಸ್ಕೂಟರ್ಸು ಆ ಥರ ಏನಿಲ್ಲ. ಇಲ್ಲಿ ಬರೀ ಜಾಸ್ತಿ ಮೋಟರ್ ಬೈಕ್ಸ್ಗಳು ಜಾಸ್ತಿ ಯೂಸ್ ಮಾಡ್ತಾರೆ ಜನ. ಯಾಕಂದರೆ ಒಂದು ಸ್ಟೀಪ್ ಆಗಿರುತ್ತೆ ಎಲ್ಲೇ ಹೋದ್ರು ನಾವು. ಒಂದು ಮೌಂಟೇನ್ ಸಿಟಿ ಇದು ಅಲ್ವಾ, ಸೊ ಮೌಂಟೇನ್ ಥರ ಒಂದು ಸ್ಟೀಪ್ ಆಗಿರುತ್ತೆ. ನನ್ನ ಅಕ್ಕಪಕ್ಕ ಜನ ಜಾಸ್ತಿ ಜನ ಇಲ್ಲ, ಯಾಕಂದ್ರೆ ಇವಾಗ 1:30 2 ಗಂಟೆ ಆಗ್ತಾ ಬರ್ತಾ ಇದೆ. ಸೊ it's lunch time ಇದು. ಇದು ಬಂದ್ಬಿಟ್ಟು ರೋಡ್ ಕ್ಲೀನರ್. ರೋಡ್ ಕ್ಲೀನರ್ ನೋಡಿ ಯಾವ ಥರ ಇದೆ, ಆನ್ ಆಗುತ್ತೆ ಈಗ. ನೋಡಿ, ರೋಡ್ ಕ್ಲೀನ್ ಆಗ್ತಾ ಇದೆ. ಸಕ್ಕದಾಗ ಆನ್ ಆಯ್ತು. ಆ್ಯಂಡ್ ಎಲ್ಲೇ ಹೋದ್ರೂ CCTV surveillance. ಏನೇ ಒಂದು ಮಾಡಿದ್ರು ಎತ್ತಾಕೊಂಡು ಸೀದಾ ಮನೇಲಿ ಇಟ್ಬಿಡ್ತಾರೆ ನಿಮಗೆ. ಈ ಎಲ್ಲ ರೋಡ್ ಇಲ್ಲಿ ಫಸ್ಟ್ ಫ್ಲೋರ್ ತರ ಕಾಣಿಸ್ತಾ ಇದೆ ನೋಡಿ, ಸರಿನಾ? ಕೆಳಗಿದ್ದೀವಿ ನಾವು. ಇಲ್ಲೂ ಒಂದು ರೋಡ್ ಹೋಗ್ತಾ ಇದೆ. ನನ್ನ ಅಪಾರ್ಟ್ಮೆಂಟ್ ಬಂದ್ಬಿಟ್ಟು ಮೇಲ್ಗಡೆ ಇರೋದು ಅಲ್ಲಿ, ಸರಿನಾ? ಸೊ ನಾವು ಅಲ್ಲಿ ಅದ್ರ ಮೇಲ್ಗಡೆ ಇದ್ದಾಗ ನಮಗದು ಫಸ್ಟ್ ಫ್ಲೋರ್ ಅನ್ಸುತ್ತೆ. ಬಟ್ ಇಲ್ಲಿ ನಾವು ಇಲ್ಲಿ ನಿಂತಾಗ ನಮ್ಗೆ ಇದು ಫಸ್ಟ್ ಫ್ಲೋರ್ ಅನ್ಸುತ್ತೆ. ಇದೇ ಜೀವನ ಈ ಸಿಟಿಯಲ್ಲಿ. ನೋಡಿ, ನಾನು ಹೇಳಿದೆ ಈ ಸಿಟಿಯಲ್ಲಿ ತುಂಬಾನೇ ತುಂಬಾನೇ ಈ ಥರ ಬೈಕ್ಸ್ಗಳು ತುಂಬಾನೇ ಅಂತ. ಯಾವ ಥರ ಇದೆ, QJ motor ಅಂತ ಇದೆ ನೋಡಿ.
ಎಷ್ಟು ಚೆನ್ನಾಗಿದೆ. ಚೊಂಗ್ಚಿಂಗ್ ಬಂದ್ಬಿಟ್ಟು ಈ ತರ ವೆಹಿಕಲ್ಸಿನ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು. ಸುಜುಕಿ ಇಲ್ಲೂ ಇದೆ. ಸೊ ನಿಮ್ಗೆ ಏನಾರು ಈ ತರ ಒಂದು ಗಾಡಿಗಳು ಬೇಕು ಅಂದ್ರೆ, ಪ್ರಾಡಕ್ಟ್ ಸಪ್ಲೈ ಮಾಡಿಸ್ಬೇಕು ಚೈನಾದಿಂದ ಅಂದ್ರೆ, BMW ನೋಡಿ ಎಷ್ಟು ಚೆನ್ನಾಗಿದೆ. ಇವ್ರು ಫೋಟೋಸ್ ತೆಗೆದಾರೆ. 这是你的吗？
啊，对呀。
这是
这是宝马的踏板车的。
宝马的是吧？
哎，对。
ಓ, ಇದು ನೋಡಿ, BMW bike ಯಾವ ತರ ಇದೆ, ಸಕ್ಕತ್ತಾಗಿದೆ. 这是多少钱嘛？可以问一下吗？
嗯，这个车子现在卖的话是4万多。
10万多。1 ಲಕ್ಷ RMB ಅಂತೆ ನೋಡಪ್ಪ ಇದು. 10万 ಅಂದ್ರೆ 1 ಲಕ್ಷ RMB ಅಂತ. 1 ಲಕ್ಷ ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ 12 ಲಕ್ಷ ಈ ಗಾಡಿ. ಸಕ್ಕತ್ತಾಗಿದೆ, ಅದ್ಭುತವಾಗಿದೆ. 是新的吗？你刚刚买的吗？
这个是二手的。
二手的，那二手的也是10万吗？还是？
4万多啊。
4万多，二手的10万多，那新的多少钱嘛？
新的，我想一下啊，好像是11万还是9万哦，忘记了，我忘记了。
新的是9万。
嗯，9万还是11万？
那这个二手的多少？
二手的4万多啊。
4万？哦，我还以为是10万呢。
4万多。
4万多。 Sorry, 5 lakh. ತಪ್ಪು ನಾನು ಸ ಅಂದ್ರೆ ಅವರು ಸ ಅಂದ್ರೆ 4 ಅಂತ. 5 ಲಕ್ಷ ಇದು. ಸೆಕೆಂಡ್ ಹ್ಯಾಂಡ್ ಗಾಡಿ ಇದು. ಸೆಕೆಂಡ್ ಹ್ಯಾಂಡ್ ಗಾಡಿ. ಏನಾದ್ರು ಹೊಸದೇನಾದ್ರು ತಗೋಬೇಕಂದ್ರೆ ಒಂದು ಅದೇ ಹೇಳುದಲ್ಲ, 11ರಿಂದ 12 ಲಕ್ಷ ಆಗುತ್ತಂತೆ ಗಾಡಿ. ಅಷ್ಟೇ ಸರ್. ಚೊಂಗ್ಚಿಂಗ್ ಬಂದ್ಬಿಟ್ಟು ಈ ತರ ವೆಹಿಕಲ್ಸಿನ ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು. ಇಲ್ಲಿ EV electric ಗಾಡಿಗಳು ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಮೋಟಾರ್ ಸೈಕಲ್ಸ್ ಈ ತರ ಒಂದು ಜನರೇಟರ್ಸ್ ಇರ್ಬೋದು, ಮೋಟಾರ್ ಸೈಕಲ್ಸ್ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಸೊ ನಿಮಗೆ ಆ ಥರ ಏನಾದ್ರು ಪ್ರಾಡಕ್ಟ್ಸ್ ಬೇಕು ಚೈನಾದಿಂದ ಅಂದ್ರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಾಟ್ಸ್ಆಪ್ ನಂಬರ್ ಇದೆ ನಮ್ಮದೇ, ಅದು ವಾಟ್ಸ್ಆಪ್ ನಂಬರು. ಸೊ ನೀವು ಅಲ್ಲಿನ ನಿಮಗೆ ಮೆಸೇಜ್ ಮಾಡಬಹುದು. ಯಾವುದೇ ಪ್ರಾಡಕ್ಟ್ಸ್ ಸಪ್ಲೈ ಬೇಕು ಚೈನಾದಿಂದ ಅಂದರೆ ನಾವು ಹೆಲ್ಪ್ ಮಾಡ್ತೀವಿ, ಸೋರ್ಸ್ ಮಾಡ್ತೀವಿ ನಿಮಗೆ ಪ್ರಾಡಕ್ಟ್ಸ್ ಚೈನಾದಿಂದ. ಇಲ್ಲಿಗೆ ಬಂದರೆ ಇದು ಏನಪ್ಪ, ಎಲ್ಲೋ ಗುಹೆಗೆ ಹೋಗ್ತಾ ಇದೆಯಲ್ಲ ಅಂತ ಅನ್ಕೋಬೋದು ನೀವು. ಬಟ್ ಇದು ಬಂದ್ಬಿಟ್ಟು ನಾನು ಇರೋ ಅಪಾರ್ಟ್ಮೆಂಟಿನ ಒಂದು ಬ್ಯಾಕ್ ಡೋರ್ ಇದು. ನೋಡಿ ಯಾವ ಥರ ಇದೆ. ಇದು ಸ್ಕ್ಯಾನ್ ಮಾಡಿದ್ರೆ ಒಳಗೆ ಹೋಗ್ಬೇಕು. ಸೊ ಈ ಬ್ಯಾಕ್ ಡೋರ್ ಬಂದ್ಬಿಟ್ಟು ಇಲ್ಲಿ ಒಂದು ಪಾರ್ಕಿಂಗ್ ಲಾಟ್ ಇದು. ಇಂಡಿಯಾದಲ್ಲಿ ಗೊತ್ತಿಲ್ಲ ನನಗೆ ಯಾವ ಥರ ಪಾರ್ಕಿಂಗ್ ಲಾಟ್ಸ್ ಇದೆ ಅಂತ. ಚೈನಾದ ಪಾರ್ಕಿಂಗ್ ಲಾಟ್ಸ್ ನೋಡಿ, ಎಲ್ಲ ಗಾಡಿಗಳ್ದು ಒಂದು, ಎಲ್ಲ ಮನೆಗಳ್ದು ಒಂದು ಅವ್ರದ್ದೇ ಒಂದು ಏನಾದ್ರು ಬೈ ಮಾಡಿದರೆ ಪಾರ್ಕಿಂಗ್ ಸ್ಪಾಟು, ಅವ್ರದ್ದೊಂದು ಇಲ್ಲಿ ಇದಿರುತ್ತೆ ನಂಬರು. ಸೊ ಈ ನಂಬರಿನ ಗಾಡಿ ಇಲ್ಲೇ ನಿಲ್ಲಿಸ್ಬೇಕು. ಆಮೇಲೆ ಮಿಕ್ಕಿದವರು ಯಾರು ಅಪಾರ್ಟ್ಮೆಂಟ್ಸ್ ಅವ್ರು ಏನಾದ್ರು ಬೈ ಮಾಡಿಲ್ಲ ಪಾರ್ಕಿಂಗ್ ಸ್ಪಾಟ್ ಅಂದರೆ ಒಂದು ವೈಟ್ ಕಲರ್ ಇರುತ್ತೆ ಇದು. ಅಂದರೆ ಪಾರ್ಕಿಂಗ್ ಸ್ಪಾಟು ನೀವು ನಿಲ್ಲಿಸ್ಬೋದು ಇಲ್ಲಿ, ಯಾರು ಬೈ ಮಾಡಿಲ್ಲ ಇದು ಅಂತ ಅರ್ಥ. ಸೊ ನಾವೇನಾದ್ರು ರೂಮ್ಸ್ ಏನಾದ್ರು ಈ ಥರ ಅಪಾರ್ಟ್ಮೆಂಟ್ಸ್ ಏನಾದ್ರು ರೆಂಟ್ ಮಾಡಿದ್ರೆ ಈ ಪಾರ್ಕಿಂಗ್ ಸ್ಪಾಟ್ ನಮ್ಮ ಹತ್ರ ಏನಾದ್ರು ಕಾರ್ ಇದ್ರೆ ಈ ಪಾರ್ಕಿಂಗ್ ಸ್ಪಾಟ್ ಕೂಡ ನಾವು ರೆಂಟ್ ಮಾಡಬೇಕು. ಸೊ ಒಂದು 500 to 600, 5,000 to 6,000 rupees ಜಾಸ್ತಿ ಆಗುತ್ತೆ ಪಾರ್ಕಿಂಗ್ ಸ್ಪಾಟಿಗೆ. ಇವಾಗ ನಾನು ಬಂದಿದ್ದೀನಿ ಥರ್ಡ್ ಫ್ಲೋರಿಂದ ಬಂದೆ. ಇವಾಗ ನಾನು ಫಸ್ಟ್ ಫ್ಲೋರಿಗೆ. ಫಸ್ಟ್ ಫ್ಲೋರ್ ನೋಡಿ ಯಾವ ಥರ ಇದೆ ಅಂತ ನಾನು ತೋರಿಸ್ತೀನಿ. ಸೊ ನಮ್ಮ ಇದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇಲ್ಲಿಗೆ ಬಂದಿದ ತಕ್ಷಣ ಒಂದು ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ರೆಸಿಡೆನ್ಷಿಯಲ್ ಏರಿಯಾ ಇದು. ಫಸ್ಟ್ ಫ್ಲೋರ್ ನೋಡಿ. ಅದಾದ್ಮೇಲೆ ಆ ಕಡೆ ಎಲ್ಲ ಹೋದ್ರೆ ನೋಡಿ, ಈ ಕಡೆ ಹೋದ್ರೆ ಇಲ್ಲೂ ಒಂದು ಮಕ್ಕಳಿಗೋಸ್ಕರ ಆಟ ಆಟಾಡೋಕ್ಕೋಸ್ಕರ ಒಂದು ಇದೆ. ಆಮೇಲೆ ಟೇಬಲ್ ಟೆನ್ನಿಸ್ ಎಲ್ಲ ಇದೆ ಆ ಕಡೆ ಟಿಟಿಗೆ. ಆ್ಯಂಡ್ ಇದು ಇಲ್ಲಿಗೆ ಬಂದರೆ ಎಂಟ್ರೆನ್ಸ್, ಇದು ಎಂಟ್ರೆನ್ಸ್ ಗೇಟ್ ನೋಡಿ. ಐ ಬಿಡೋ ಓಲಿ ಲೈ. ನೋಡಿ, ಈ ಥರ ಎಂಟ್ರೆನ್ಸ್. ಸೊ ನಾನು ಬಂದಿದ್ದು ಈ ಕಡೆ ಹಿಂಗಾಸೆ ಹೋದರೆ that's parking area. And ಇಲ್ಲಿಂದ ನಾನು ನಿಮ್ಗೆ ಕೆಳಗೆ ತೋರಿಸಿದ್ರೆ ನೋಡಿ, ನಾನು ನಡ್ಕೊಂಡ್ ಬಂದಿದ್ದು ಅಲ್ಲಿಂದ ಕೆಳಗೆ ಬಂದೆ. ಸೊ ಅಲ್ಲಿದ್ದಾಗ ನನಗೆ ಅದು ಫಸ್ಟ್ ಫ್ಲೋರ್ ಆಗಿತ್ತು. ಬಟ್ ಇಲ್ಲಿಗೆ ಬಂದರೆ ಇವಾಗ ನನಗಿದು ಫಸ್ಟ್ ಫ್ಲೋರ್ ಯಾವ ಥರ ಇದೆ. ಆ್ಯಂಡ್ ಇದು ಸ್ಕೂಲು. ಈ ಸ್ಕೂಲಿಂದು ಒಂದು ವಿಚಿತ್ರವಾದ ಕತೆ ಏನು ಗೊತ್ತಾ? ಆ ಸ್ಕೂಲ್ ಬಂದ್ಬಿಟ್ಟು ಈ ಒಂದು ನಮ್ಮ ರೆಸಿಡೆನ್ಷಿಯಲ್ ಏರಿಯಾ ಇದೆಯಲ್ಲ, ಸೊ ಈ ಏರಿಯಾದಲ್ಲಿ ಯಾರ್ಯಾರ್ದು ಸ್ವಂತ ಮನೆ ಇದೆಯೋ ಅವ್ರು ಮಾತ್ರ ಆ ಸ್ಕೂಲ್ನ ಜಾಯಿನ್ ಆಗಬಹುದು, ಬೇರೆಯವರೆಲ್ಲ ಜಾಯಿನ್ ಆಗಂಗಿಲ್ಲ. ಆ ಥರ ಎಲ್ಲ ಇದೆ. ಇದೇ ಥರ ತುಂಬಾ ಇನ್ಫಾರ್ಮೇಷನ್ ನಾನು ನಿಮಗೆ ಮುಂದೆ ಬರೋ ವೀಡಿಯೋಸಲ್ಲಿ ತಂದ್ಕೊಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಜೈ ಹಿಂದ್. ಸಿಗೋಣ ಮತ್ತೊಮ್ಮೆ ಇನ್ನೊಂದು ವಿಡಿಯೋಯಿಂದ. ಬಾಯ್.